ಯಾವುದೋ ಒಂದು ಕೆಲಸ ಮಾಡಬೇಕಾದ್ರೆ ನಿಮ್ಮ ಯಾವುದೋ ಪರ್ಸ್ನಲ್ ಕಾರಣಕ್ಕೆ ನೀವು ಒಂದು ಕೆಲಸನ ಒಪ್ಕೋತೀರಿ. ಆ- ಆ ಕಾರಣ ಮೀರಿ ಒಂದು ಸಿನಿಮಾ ದಾಟಕ್ಕೆ ಶುರು ಮಾಡಿದ್ಮೇಲೆ ನಿಮ್ಗೆ ಭಾಳ ಸಂತೋಷ ಆಗುತ್ತೆ. ಆ ಥರದ ಸಂತೋಷ ಈ ಸಿನಿಮಾ ಕೊಟ್ಟಿದೆ ನನಗೆ ಆ, ವೈಯಕ್ತಿಕವಾಗಿ. ಆ, ಇನ್ನು ಇದು ಹೆಚ್ಚು ಹೆಚ್ಚು ಜನರಿಗೆ ತಲುಪಬೇಕು ಅಂದರೆ ನಿಮ್ಮ ಸಹಾಯ ಅಗತ್ಯ ತುಂಬ ಇದೆ. ಆ, ಬಹುಶಃ ನಾನು ಸೆಕೆಂಡ್ ವೀಕ್ ಇನ್ನೂ ಪಿಕಪ್ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಆ, ನೋಡೋಣ ಸರ್, ಕಾದು ನೋಡೋಣ. ಇಷ್ಟೇ. ಯಾವುದೋ ಒಂದು ಕೆಲಸ ಮಾಡಬೇಕಾದ್ರೆ ನಿಮ್ಮ ಯಾವುದೋ ಪರ್ಸ್ನಲ್ ಕಾರಣಕ್ಕೆ ನೀವು ಒಂದು ಕೆಲಸನ ಒಪ್ಕೋತೀರಿ. ಆ- ಆ ಕಾರಣ ಮೀರಿ ಒಂದು ಸಿನಿಮಾ ದಾಟಕ್ಕೆ ಶುರು ಮಾಡಿದ್ಮೇಲೆ ನಿಮ್ಗೆ ಭಾಳ ಸಂತೋಷ ಆಗುತ್ತೆ. ಆ ಥರದ ಸಂತೋಷ ಈ ಸಿನಿಮಾ ಕೊಟ್ಟಿದೆ ನನಗೆ ಆ, ವೈಯಕ್ತಿಕವಾಗಿ. ಆ, ಇನ್ನು ಇದು ಹೆಚ್ಚು ಹೆಚ್ಚು ಜನರಿಗೆ ತಲುಪಬೇಕು ಅಂದರೆ ನಿಮ್ಮ ಸಹಾಯ ಅಗತ್ಯ ತುಂಬ ಇದೆ. ಆ, ಬಹುಶಃ ನಾನು ಸೆಕೆಂಡ್ ವೀಕ್ ಇನ್ನೂ ಪಿಕಪ್ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಆ, ನೋಡೋಣ ಸರ್, ಕಾದು ನೋಡೋಣ. ಇಷ್ಟೇ.